Ipl ಎರಡ್ ಸಾವಿರದ ಇಪ್ಪತ್ತೈದರ ಮೆಗಾ ಹರಾಜು ಮುಗಿದಿದ್ದು, ಫ್ರಾಂಚೈಸಿಗಳು ಘಟಾನುಘಟಿ ಆಟಗಾರರನ್ನ ಖರೀದಿ ಮಾಡಿ ತನ್ನ ಪ್ರಾಬಲ್ಯವನ್ನ ಮೆರೆದಿದೆ. ಆದರೆ Rcb ಮಾತ್ರ ಪ್ರತಿ ಬಾರಿಯಂತೆ ಈ ಬಾರಿ ಕೂಡ ಅಭಿಮಾನಿಗಳ ಆಸೆಗೆ ತಣ್ಣೀರನ್ನ ಹಾಕಿದೆ. ಪ್ರತಿ ಬಾರಿ ಇವರು ನಡೆಸುವ ಹರಾಜಿನಲ್ಲಿ Rcb ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗುತ್ತಲೇ ಬಂದಿದ್ದಾರೆ. ಈ ಬಾರಿ ಕೂಡ ಉತ್ತಮ ಆಟಗಾರರನ್ನ ಕೊಂಡುಕೊಂಡಿದ್ರೂ ಸಹ ಕೆಲ ಆಟಗಾರರನ್ನ ಮತ್ತೆ ಪಡೆದುಕೊಳ್ಳುವಲ್ಲಿ Rcb ಫ್ರಾಂಚೈಸಿ ತೋರಿದ ಉಡಾಫೆ ಭಾವನೆಗೆ Rcb ಅಭಿಮಾನಿಗಳು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಉತ್ತಮ ಆಟಗಾರರನ್ನ ಪಡೆದುಕೊಳ್ಳುವ ಅವಕಾಶವಿತ್ತು. ಅತಿ ಹೆಚ್ಚು ಪರ್ಸ್ ವ್ಯಾಲ್ಯೂ ಕೂಡ Rcb ಫ್ರಾಂಚೈಸಿ ಹೊಂದಿತ್ತು. ಆದರೂ ಸಹ ಕನ್ನಡಿಗ ಕೆ ಎಲ್ ರಾಹುಲ್ ಅವರನ್ನ ಕೊಂಡುಕೊಳ್ಳದೆ ಹಾಗೆಯೇ ಬಿಟ್ಟು ಬಿಟ್ಟು. ಕಳೆದ ಬಾರಿ ಅಲ್ಜಾರಿ ಜೋಸೆಫ್ ಅವರಿಗೆ ಕೋಟಿ ಕೋಟಿ ಕೊಟ್ಟು ಖರೀದಿಸಿದ Rcb ಕನ್ನಡಿಗ ಕೆ ಎಲ್ ರಾಹುಲ್ ಅವರನ್ನ ಕೊಂಡುಕೊಳ್ಳಲು ಹಿಂದೇಟು ಹಾಕಿತು. ಕೆ ಎಲ್ ರಾಹುಲ್ ಮರಳಿ ತಂಡಕ್ಕೆ ಬರ್ತಾರೆ ಎಂಬ ಅಭಿಮಾನಿಗಳ ಆಸೆಗೆ Rcb ಫ್ರಾಂಚೈಸಿ ಎಳ್ಳು ನೀರು ಬಿಟ್ಟು ಬಿಡ್ತು. ವೆಂಕಟೇಶ್ ಅಯ್ಯರ್ ಅವರನ್ನ ಕೊಂಡುಕೊಳ್ಳಲು ಇಪ್ಪತ್ತು ಕೋಟಿಗೂ ಹೆಚ್ಚು ಬಿಡ್ ಮಾಡಿದ್ದ Rcb ಫ್ರಾಂಚೈಸಿ ಕನ್ನಡಿಗರನ್ನ ಕೈಬಿಟ್ಟಿದ್ದು ಬೇಸರ. ಕಳೆದ ಸೀಸನ್ ಅಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪರ ಸ್ಟಾರ್ ಆಲ್ರೌಂಡರ್ ವಿಲ್ ಜಾಕ್ಸ್ ಮಿಂಚಿದ್ರು. Rcb ತಂಡ ಪ್ಲೇ ಆಫ್ಗೆ ಹೋಗಲು ತಂಡದಲ್ಲಿ ಪ್ರಮುಖ ಪಾತ್ರವನ್ನ ಅವರು ವಹಿಸಿದ್ರು. ಮೆಗಾ ಹರಾಜಿಗೆ ಮುನ್ನ Rcb ಇವರನ್ನ ತಂಡದಿಂದ ರಿಲೀಸ್ ಮಾಡಿತ್ತು. ಮೆಗಾ ಹರಾಜಿನಲ್ಲಿ ಆರ್ ಟಿ ಎಂ ಕಾರ್ಡ್ ಬಳಸಬಹುದು ಎಂದು ಹೇಳಲಾಗಿತ್ತು. ಆದರೆ Rcb ಫ್ಯಾನ್ಸ್ ಕನಸಿಗೆ ಇಲ್ಲೂ ಕೂಡ ತಣ್ಣೀರೆರಚಿದ ಫ್ರಾಂಚೈಸಿ ಮುಂಬೈ ಇಂಡಿಯನ್ಸ್ಗೆ ವಿಲ್ ಜಾಕ್ಸ್ ಅವರನ್ನ ಆರ್ ಟಿ ಎಂ ಕಾರ್ಡ್ ಬಳಸದೆ ಬಿಟ್ಟುಕೊಟ್ಟಿದೆ. ಮತ್ತೊಂದೆಡೆ ಮೊಹಮ್ಮದ್ ಸಿರಾಜ್ ಅಭಿಮಾನಿಗಳ ಪಾಲಿನ ಮಿಯಾ ಸಿರಾಜ್ ಅವರನ್ನು ಕೂಡ Rcb ಕೈಬಿಡಿತು. ಚಹಲ್ ಅವರನ್ನ ಕೂಡ Rcb ಫ್ರಾಂಚೈಸಿ ಖರೀದಿಸಲು ಮುಂದಾಗಲೇ ಇಲ್ಲ. ಎರಡನೇ ದಿನದ ಇಂಡಿಯನ್ ಪ್ರೀಮಿಯರ್ ಲೀಗ್ ಮೆಗಾ ಹರಾಜಿನಲ್ಲಿ Rcb team uncapped allrounder Swapnil Singh ಅವರನ್ನ ಖರೀದಿ ಮಾಡಿದೆ. ಆರ್ ಟಿ ಎಂ ಕಾರ್ಡ್ ಬಳಸುವ ಮೂಲಕ ಐವತ್ತು ಲಕ್ಷಕ್ಕೆ ಖರೀದಿ ಮಾಡಿರುವುದು ವಿಶೇಷ. Rcb ಫ್ರಾಂಚೈಸಿಯು ಈ ಬಾರಿ ಅಚ್ಚರಿ ಎನ್ನುವಂತೆ ಆಟಗಾರರನ್ನ ಅಳೆದು ತೂಗಿ ತಂಡಕ್ಕೆ ಆಯ್ಕೆ ಮಾಡಿಕೊಳ್ಳುತ್ತಿದೆ. ಎರಡನೇ ದಿನದ ಮೆಗಾ Auvtion ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ವೇಗದ ಬೌಲರ್ ಭುವನೇಶ್ವರ್ ಕುಮಾರ್ ಹಾಗೂ ಆಲ್ರೌಂಡರ್ ಕೃಣಾಲ್ ಪಾಂಡ್ಯಗೆ ಮಣೆ ಹಾಕಿದೆ. ಇದರಿಂದ Rcb ತಂಡದ ಬೌಲಿಂಗ್ ಮತ್ತಷ್ಟು ಬಲಿಷ್ಠವಾಗಿದೆ. ಭುವನೇಶ್ವರ್ ಓವರ್ಗಳಲ್ಲಿ ರನ್ ಗಳಿಸಬೇಕು ಎಂದರೆ ಬ್ಯಾಟ್ಸ್ಮನ್ಗಳು ಪರದಾಡುವ ಪರಿಸ್ಥಿತಿ ಎದುರಾಗಲಿದೆ. ತಂಡದಲ್ಲಿ ಬಲಿಷ್ಠ ಬೌಲಿಂಗ್ ಮಾಡುವ ಭುವನೇಶ್ವರ್ ಕುಮಾರ್ ಅಷ್ಟು ಸುಲಭವಾಗಿ ರನ್ಗಳನ್ನ ಬಿಟ್ಟುಕೊಡೋದಿಲ್ಲ. ಹೀಗಾಗಿ Rcb ತಂಡದಲ್ಲಿಯೂ ಉತ್ತಮವಾದ ಪ್ರದರ್ಶನ ನೀಡುವವರು ಇದ್ದಾರೆ ಎಂಬುದು ನಿರೀಕ್ಷಿಸಬಹುದು. ಇವರು ಆಡಿದ ಎಲ್ಲಾ ತಂಡಗಳಿಗೂ ಉತ್ತಮವಾದ ಕೊಡುಗೆಯನ್ನೇ ನೀಡಿದ್ದಾರೆ ಇವರು.
ಕೃಣಾಲ್ ಪಾಂಡ್ಯ ಕೂಡ ಅದ್ಭುತ ಆಲ್ರೌಂಡರ್ ಆಗಿದ್ದು, ಪಂದ್ಯದ ಮಿಡಲ್ ನಲ್ಲಿ ಬ್ಯಾಟಿಂಗ್ ಹಾಗೂ ಬೌಲಿಂಗ್ ನಲ್ಲಿ ಪಂದ್ಯದ ದಿಕ್ಕನ್ನ ಬದಲಿಸಬಲ್ಲರು. ಐಪಿಎಲ್ ನಲ್ಲಿ ಇದುವರೆಗೂ ಕೃಣಾಲ್ ಪಾಂಡ್ಯ ನೂರ ಇಪ್ಪತ್ತೇಳು ಪಂದ್ಯ ಆಡಿದ್ದು ಸಾವಿರದ ಆರುನೂರ ನಲವತ್ತೇಳು ರನ್ ಗಳಿಸಿದ್ದಾರೆ. ಹಾಗೆಯೇ ನೂರ ನಲವತ್ನಾಲ್ಕು ಫೋರ್, ಅರವತ್ತೊಂದು ಸಿಕ್ಸರ್ ಸಿಡಿಸಿರುವ ಕೃಣಾಲ್ ತಮ್ಮ ಅದ್ಭುತ ಬೌಲಿಂಗ್ ಮೂಲಕ ಇಪ್ಪತ್ತಾರು ವಿಕೆಟ್ ಅನ್ನ ಉರುಳಿಸಿದ್ದಾರೆ. ಆರ್ಸಿಬಿಯಲ್ಲಿ ಬೌಲಿಂಗ್ ವಿಭಾಗ ಸಖತ್ ಬಲಿಷ್ಠವಾಗಿದೆ. ಜೋಶ್ ಹೆಜಲ್ವುಡ್ ಮತ್ತು ಯಶ್ ದಯಾಲ್ ಅವರೊಂದಿಗೆ ಈಗ ಭುವನೇಶ್ವರ್ ಹಾಗೂ ಕೃಣಾಲ್ ಪಾಂಡ್ಯ ಸೇರಿಕೊಂಡಿದ್ದಾರೆ. ಇವರೆಲ್ಲ ಎದುರಾಳಿ ಬ್ಯಾಟ್ಸ್ಮನ್ಗಳನ್ನ ಕಟ್ಟಿ ಹಾಕುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ. ಟಿಮ್ ಡೇವಿಡ್, ಫಿಲಿಪ್ ಸಾಲ್ಟ್ ಇನ್ನು ಅನೇಕ ಆಟಗಾರರಿದ್ದು ಈ ಬಾರಿ ತಂಡ ಉತ್ತಮವಾಗಿ ಕಾಣಿಸುತ್ತಿದೆ. ಈ ಬಾರಿ ಆದರೂ Rcb ಕಪ್ ಎತ್ತಿ ಹಿಡಿಯಲಿ ಎಂದು ಹೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ. ಮತ್ತೆ ಮತ್ತೆ ಭೇಟಿಯಾಗೋಣ.